ಕಾಂಗ್ರೆಸ್ ಹೈಕಮಾಂಡ್ ಸುರ್ಜೇವಾಲಾ ರಾಜ್ಯಕ್ಕೆ ಭೇಟಿ ವಿಚಾರಕ್ಕೆ ಸಂಬಂಧಿಸಿದಂತೆ ಎಂಎಲ್ಸಿ ಸಿಟಿ ರವಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇವರು ಉಡುಪಿಯಲ್ಲಿ ಮಾತನಾಡಿ, ಸುರ್ಜೇವಾಲಾ ಜನರ ಕಷ್ಟವನ್ನ ಕೇಳಲು ಬಂದಿದ್ದಲ್ಲ, ಅವರು ಕಪ್ಪವನ್ನ ಕೇಳೋದಕ್ಕೆ ಬಂದಿದ್ದಾರೆ. ಕಪ್ಪ ಕೊಡೋದು ಕಾಂಗ್ರೆಸ್ನ ವಾಡಿಕೆ. ಮೊಘಲರ ಆಳ್ವಿಕೆಯಲ್ಲಿ ಕಷ್ಟದ ಪದ್ಧತಿ ಇತ್ತು. ಕಾಂಗ್ರೆಸ್ ಹೈಕಮಾಂಡ್ಗೆ ಕಷ್ಟ ಕೊಡದಿದ್ದರೆ ಅಧಿಕಾರದಲ್ಲಿದ್ದರೂ ಪದಚ್ಯುತಿ ಆಗ್ತಾರೆ. ವೀರೇಂದ್ರ ಪಾಟೀಲ್ ಕಪ್ಪ ಕೊಡದೆ ಅಧಿಕಾರವನ್ನ ಕಳೆದುಕೊಂಡಿದ್ದಾರೆ. ಅಧಿಕಾರದಲ್ಲಿ ಉಳಿದುಕೊಳ್ಳಲು ಕಪ್ಪ ಕೊಡಬೇಕು, ಅದಕ್ಕಾಗಿ ರಾಜ್ಯ ಪ್ರವಾಸವನ್ನ ಮಾಡಿದ್ದಾರೆಂದು ವ್ಯಂಗ್ಯವಾಡಿದ್ರು. ಇದೇ ವೇಳೆ ಕೈ ಎತ್ತಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ ಸಿದ್ದು ಡಿಕೆಶಿಗೆ ಟಾಂಗ್ ಅನ್ನು ಕೊಟ್ಟಿದ್ದಾರೆ.
ಜನರ ಕಷ್ಟ ಕೇಳಕ್ ಬಂದಿಲ್ಲ, ಬಹುಶಃ ಕಪ್ಪ ಕೇಳಕ್ ಬಂದಿರ್ಬೋದು. ಕಷ್ಟ ಕೇಳಕ್ ಬಂದಿದ್ದಾರೆ ಅಂತ ನನಗೆ ಅನಿಸ್ತಾ ಇಲ್ಲ. ಆಗಾಗ ಬರ್ತಾರೆ. ಕಾಂಗ್ರೆಸ್ದೊಂದು ವಾಡಿಕೆ ಇದೆ, ಕಪ್ಪ ಕೊಡುವ ವಾಡಿಕೆ. ಹಿಂದೆ ಮೊಘಲರ ಆಳ್ವಿಕೆ ಇದ್ದಾಗ ಕಪ್ಪ ಕೊಡುವ ಪದ್ಧತಿ ಇತ್ತಂತೆ. ಕಾಂಗ್ರೆಸ್ ಆಳ್ವಿಕೆಯಲ್ಲೂ ಹಾಗೇನೆ, ರಾಜ್ಯದವರು ಅವರ ಕೇಂದ್ರದ ಕಾಂಗ್ರೆಸ್ಗೆ ಕಪ್ಪ ಕೊಡಬೇಕು, ಕಪ್ಪ ಕೊಡದೇ ಇದ್ರೆ ಅವರು ಪದಚ್ಯುತಗೊಳ್ತಾರೆ. ಹಿಂದೆ ವೀರೇಂದ್ರ ಪಾಟೀಲ್ ಕಪ್ಪ ಕೊಡಲಿಲ್ಲ. ಆ ಕಪ್ಪ ಕೊಡದೇ ಇದ್ದ ಕಾರಣಕ್ಕೆ ವೀರೇಂದ್ರ ಪಾಟೀಲರನ್ನು ಪದಚ್ಯುತಗೊಳಿಸಿದ್ರು. ಹಾಗಾಗಿ ಯಾರು ಅಧಿಕಾರದಲ್ಲಿ ಉಳ್ಕೊಳ್ಬೇಕು ಅವರು ಕಪ್ಪ ಕೊಡುವ ಪರಿಪಾಠವನ್ನು ಇಟ್ಕೊಂಡಿದ್ದಾರೆ. ಬಹುಶಃ ಸುರ್ಜೇವಾಲರು ಅವರು ಕಪ್ಪ ಸಂಬಂಧಿಸಿದಂತೆ ಮಾತುಕತೆಗೆ ಬಂದಿರ್ಬೋದು. ಜನರ ಕಷ್ಟನ ಕೇಳುವ ಅಭ್ಯಾಸ ಅವರಿಗಿಲ್ಲ ಬಿಡಿ.
ಸರ್, ಸಿಎಂ ಮತ್ತೆ DCM ಅವರು ಅಧಿಕಾರದಲ್ಲಿ ಇರ್ತದೆ, ಯಾರು ಟೆನ್ಷನ್ ಮಾಡಬೇಡಿ ಹೇಳಿದ್ದಾರೆ.
ಕೈ ಎತ್ಬಿಟ್ಟಿದ್ದಾರೆ ಈಗಾಗಲೇ. ಬೆಲೆ ಏರಿಕೆ ಬರೆಯನ್ನ ಜನರಿಗೆ ಹೊರಿಸಿ ಜನ ಅಸಹಾಯಕತೆಯಿಂದ ನರಳಬೇಕಾದ್ರೆ CM DCM ಏನು ಇಡೀ ಕಾಂಗ್ರೆಸ್ ಸರ್ಕಾರವೇ ಕೈ ಎತ್ಬಿಟ್ಟಿದೆ. ಭ್ರಷ್ಟಾಚಾರದ ವಿಷಯದಲ್ಲಿ ಕೈ ಎತ್ಬಿಟ್ಟಿದ್ದಾರೆ. ಭ್ರಷ್ಟಾಚಾರಿಗಳಿಗೆ ಸರೆಂಡರ್ ಆಗಿದ್ದಾರೆ. ಈ ಸರ್ಕಾರ ಸರೆಂಡರ್ ಆಗಿದೆ ಭ್ರಷ್ಟಾಚಾರಕ್ಕೆ ಮತ್ತು ಭ್ರಷ್ಟಾಚಾರಿಗಳಿಗೆ. ಬೆಲೆ ಏರಿಕೆಗೆ ಇವರೇ ಮೂಲ ಕಾರಣರಾಗಿದ್ದಾರೆ. ಹಾಗಾಗಿ ಇವರು ಕೈ ಎತ್ತಿದ್ದಾರೆ ಅಂತ ಜನರಿಗೆ ಅರ್ಥ ಆಗಿದೆ.